ಹೊಸಕೋಟೆ ನಗರದಲ್ಲಿರುವ PLD ಬ್ಯಾಂಕಿಗೆ ನೂತನ ಅಧ್ಯಕ್ಷರಾಗಿ ಕಾಜಿ ಹೊಸಳ್ಳಿ ಎನ್. ಮಂಜುನಾಥ್, ಉಪಾಧ್ಯಕ್ಷೆಯಾಗಿ ಎಸ್. ಆಶಾ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. PLD ಬ್ಯಾಂಕಿನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆಗೆ ನಡೆದ ಚುನಾವಣೆ ವೇಳೆ ಅಧ್ಯಕ್ಷ ಸ್ಥಾನಕ್ಕೆ ಕಾಜಿ ಹೊಸಳ್ಳಿ ಎನ್. ಮಂಜುನಾಥ್, ಉಪಾಧ್ಯಕ್ಷ ಸ್ಥಾನಕ್ಕೆ ಎಸ್. ಆಶಾ ಅವರನ್ನು ಹೊರತುಪಡಿಸಿ ಬೇರೆ ಯಾವೊಬ್ಬ ಸದಸ್ಯರು ನಾಮಪತ್ರ ಸಲ್ಲಿಸದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿ ಮಾಧವರೆಡ್ಡಿರವರು ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಣೆಯನ್ನು ಹೊರಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನೂತನ ನಿರ್ದೇಶಕರುಗಳಾಗಿ ಅವಿರೋಧವಾಗಿ ಆಯ್ಕೆಯಾದಂತಹ ಪಿಳ್ಳೇಗೌಡ, ಗಂಗರಾಜ್, ಶಂಕರಪ್ಪ, ಶ್ರೀನಿವಾಸ್, ರಾಮಮೂರ್ತಿ, ಶ್ರೀಧರ್, ಚಿಕ್ಕಪ್ಪಯ್ಯಣ್ಣ, ಶಾಂತಮ್ಮ, ಮಂಜುನಾಥ್ ಸಿ, ಮುನಿಯಪ್ಪ ಅವರುಗಳಿಗೆ ಚುನಾವಣಾಧಿಕಾರಿ ಮಾಧವರೆಡ್ಡಿರವರು ಪ್ರಮಾಣ ಪತ್ರಗಳನ್ನು ಇದೇ ಸಂದರ್ಭದಲ್ಲಿ ವಿತರಣೆ ಮಾಡಿದರು. ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ರಾಜ್ಯ ಒಕ್ಕಲಿಗರ ಸಂಘದ ಮಾಜಿ ನಿರ್ದೇಶಕ BN ಗೋಪಾಲ್ಗೌಡರವರು ಅಭಿನಂದಿಸಿ ಮಾತನಾಡಿ, ನೂತನ ಅಧ್ಯಕ್ಷ ಉಪಾಧ್ಯಕ್ಷರು ಬ್ಯಾಂಕಿನ ಸರ್ವತೋಮುಖ ಅಭಿವೃದ್ಧಿ ದೃಷ್ಟಿಯಿಂದ ಪಕ್ಷಾತೀತವಾಗಿ ಕೆಲಸ ಮಾಡಬೇಕು. ಪ್ರಮುಖವಾಗಿ ಬ್ಯಾಂಕಿಗೆ ಠೇವಣಿದಾರರು ಹಾಗೂ ಷೇರುದಾರರೇ ಜೀವಾಳವಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಷೇರುಗಳನ್ನು ಮಾಡಿಸಬೇಕು ಹಾಗೂ ಠೇವಣಿ ಇಡುವವರನ್ನು ಬ್ಯಾಂಕಿಗೆ ಕರೆತರಬೇಕು. ಇದರಿಂದ ಬ್ಯಾಂಕು ಲಾಭದಾಯಕವಾಗಿ ಕೆಲಸ ಮಾಡಲು ಸಾಧ್ಯವಾಗುತ್ತದೆ. ಬ್ಯಾಂಕಿನ ವ್ಯವಸ್ಥಾಪಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಲೋನ್ಗಳನ್ನು ವಿತರಣೆ ಮಾಡಬೇಕು ಎಂದು ತಿಳಿಸಿದರು.
ಈ ದಿವಸ PLD ಬ್ಯಾಂಕಿನ ಮುಂದಿನ 5 ವರ್ಷದ ಆಡಳಿತಕ್ಕೆ ಮಂಜುನಾಥ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾದರು ಅವಿರೋಧವಾಗಿ, ಮತ್ತು ನಮ್ಮ ಆಶಾ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇವರಿಬ್ಬರು ಮತ್ತು ಎಲ್ಲ ನಿರ್ದೇಶಕ ಮಿತ್ರರ ಸಹಕಾರದಿಂದ ಬ್ಯಾಂಕಿನ ಇನ್ನೂ ಉತ್ತಮ ಮಟ್ಟಕ್ಕೆ ತಗೊಂಡು ಹೋಗಲಿ ಅಂತ ನಮ್ಮ ನಿಮ್ಮ ಪರವಾಗಿ ಅವರ ಆಶೀರ್ವದಿಸುತ್ತಾ ಅಥವಾ ಅಭಿಮಾನದ ಸಂಕೇತವಾಗಿ ಅವರಿಗೆ ಆಶೀರ್ವಾದ ಮಾಡ್ತಾ, ನಿಮ್ಮೆಲ್ಲರ ಸಹಕಾರ, ಯಾಕೆಂದರೆ ನೀವೆಲ್ಲ ಷೇರ್ದಾರ, ನಮ್ಮ ಷೇರುಗಳು ನಮ್ಮ ಬಂಡವಾಳದಿಂದ ಬ್ಯಾಂಕ್ಗಳು ನಡೆಯೋದು. ನಮ್ಮ ಎಲ್ಲರೂ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಅಥವಾ ನಿರ್ದೇಶಕರಿಗೆ ಎಷ್ಟು ಇದಿರ್ತದೆ, ಅವರಿಗೆ ಆಗ ಅಧಿಕಾರ ಇರುತ್ತೋ ನಮಗೂ ಕೇಳೋಕ್ಕೆ ಅಷ್ಟೇ ಅಧಿಕಾರ ಇರ್ತದೆ. ಯಾಕೆಂದರೆ ನಾನು ಬ್ಯಾಂಕಲ್ಲಿ ಒಬ್ಬ ಷೇರ್ದಾರ, ನನಗೂ ಅಷ್ಟೇ ಅಧಿಕಾರ ಇರ್ತದೆ.
ದಿನ ಹೊಸಕೋಟೆ ತಾಲೂಕಿನ ಪ್ರಾಥಮಿಕ ಸಹಕಾರ ಕೃಷಿ ಗ್ರಾಮೀಣ ಬ್ಯಾಂಕಿನ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಮುಂದಿನ 5 ವರ್ಷಕ್ಕೆ ಎಲ್ಲ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಇವತ್ತು ನಮ್ಮ ತಾಲೂಕಿನ ಮಂಜಣ್ಣವರು, ಕಾಜಿಹೊಸಹಳ್ಳಿ ಮಂಜಣ್ಣವರು ಅಧ್ಯಕ್ಷರಾಗಿ ನಮ್ಮ ಹೊಸಕೋಟೆ ಟೌನನ್ನು ನಮ್ಮ ಆಶಾ ರಘುರವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿ ನಾವೆಲ್ಲ ಸರ್ವಾನುಮತದಿಂದ ನಮ್ಮ ಮುಖಂಡರು ನಾವೆಲ್ಲ ಆಯ್ಕೆ ಮಾಡಿದ್ದೀರಿ. ಅವರು ಈ ಬ್ಯಾಂಕ್ಗೆ ಹೆಚ್ಚಿನ ಸಹಕಾರ ಕೊಟ್ಟು ಶ್ರಮವಹಿಸಿ ಮುಂದೆ ಈ ಬ್ಯಾಂಕಲ್ಲಿ ಹೆಚ್ಚಿನ ಸದಸ್ಯರಾಗಬೇಕು. ಈ ಬ್ಯಾಂಕಿನಲ್ಲಿ ಹೆಚ್ಚಿನ ಠೇವಣಿ ಸಂಗ್ರಹ ಮಾಡಿ ರೈತರಿಗೆ ಸಾಲ ಕೊಟ್ಟು ಈ ಬ್ಯಾಂಕ್ ಸಾಲ ಹೆಚ್ಚಿನ ಲಾಭಾಂಶ ಗಳಿಸಬೇಕು. ಮಾನ್ಯ ಶರತ್ ಬಚ್ಚೇಗೌಡರು ಈ ಬ್ಯಾಂಕ್ಗೆ ಹೆಚ್ಚಿನ ಹಣ ಸರ್ಕಾರದಿಂದ ಬಿಡುಗಡೆಗೊಳಿಸಿ ರೈತರಿಗೆ ದೀರ್ಘಾವಧಿ ಸಾಲ ಕೊಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗ್ತದೆ. ಅದ್ರ ಮೇಲೆ ಈಗಾಗಲೇ ಮಾನ್ಯ ಶಾಸಕರ ಹತ್ರ ಅದನ್ನು ನಾವೆಲ್ಲ ನಿರ್ದೇಶಕರು ಹೋಗಿ ಚರ್ಚೆ ಮಾಡಿ ಈ ಬ್ಯಾಂಕಿಗೆ ಶಕ್ತಿ ಬರುವಂಥ ಕೆಲಸ ನಾವೆಲ್ಲ ಮಾಡಬೇಕಾಗ್ತದೆ. ಇದಕ್ಕೆ ಎಲ್ಲ ತಾಲೂಕಿನ ಎಲ್ಲ ರೈತರು, ಮುಖಂಡರು, ಸದಸ್ಯರು ಸಹಕಾರ ಕೊಡಬೇಕಂತೇಳಿ ಎಲ್ಲರಲ್ಲಿ ನಾನು ಮನವಿ ಮಾಡ್ತೀನಿ.
ಈ ದಿನ PLD ಬ್ಯಾಂಕ್ನಿಂದ ನಾವು 12 ಜನ ಡೈರೆಕ್ಟರ್ಗೆ ಆಯ್ಕೆಯಾಗಿ, ಒಮ್ಮತದಿಂದ ಆಯ್ಕೆಯಾಗಿ ಮತ್ತು ಅಧ್ಯಕ್ಷರು ಉಪಾಧ್ಯಕ್ಷರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೂ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿರೋದಂಥ ನನ್ನ ಎಲ್ಲ ನಿರ್ದೇಶಕರಿಗೂ ಹಾಗೂ ಬಂಧು ಮಿತ್ರರಿಗೂ ವಂದನೆಗಳನ್ನು ಹೇಳ್ತೀನಿ. ಈ PLD bank ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದುವರಿಬೇಕು ಮತ್ತು ರೈತರಿಗೆ ಆದಷ್ಟು ಸಲೀಸಾಗಿ ಲೋನನ್ನು ಸ್ಯಾಂಕ್ಷನ್ ಮಾಡಿ ಅವರ ಬಡತನವನ್ನು ನಿರ್ಮೂಲನೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.